ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, RamyaPrasadvlogsಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು ಈವ್ನಿಂಗ್ ಟೈಮ್ ಟೇಸ್ಟಿಯಾಗಿ ಹೆಲ್ತಿಯಾಗಿ ಕುಡಿಯೋಕ್ಕೆ ಒಂದು ಮಸಾಲ ಟೀನ ಮಾಡ್ತಾಯಿದ್ದೀನಿ. ಅದು ತುಳಸಿ ಮಸಾಲಾ ಟೀ. ತುಳಸಿ ಅಂತೂ ಎಲ್ಲರ ಮನೆಯಲ್ಲಿ ಇದ್ದೇ ಇರುತ್ತೆ. ಕಾಫಿ ಟೀ ಇಷ್ಟಪಡೋರಿಗಂತೂ ಈ ಥರ ಮಸಾಲ ಟೀಗಳು ಇಷ್ಟ ಆಗುತ್ತೆ. ಜೊತೆಗೆ ಇನ್ಮೇಲೆ ಚಳಿಗಾಲ ಅಂತೂ ಸ್ಟಾರ್ಟ್ ಆಯಿತು. ಸಂಜೆ ಆಗ್ತಿದ್ದಾಗೇ ಬಿಸಿ ಬಿಸಿಯಾಗಿ ಈ ಥರದ್ದೊಂದು ಮಸಾಲ ಟೀನ ನೀವು ಮಾಡಿಕೊಂಡು ಸಿಪ್ ಬೈ ಸಿಪ್ ಕುಡಿತಾ ಇದ್ದರೆ ಅದ್ರ ಮಜಾನೇ ಬೇರೆ. ಇನ್ನು ಹೊರಗಡೆಯಿಂದ ಡ್ಯೂಟಿ ಮುಗಿಸ್ಕೊಂಡು ಸಾಕಾಗಿ ಸುಸ್ತಾಗಿ ಬಂದಂಥವ್ರಿಗೂ ಈ ಥರದ್ದೊಂದು ಟೇಸ್ಟಿಯಾದ ಮಸಾಲ ಟೀನ ನೀವು ಮಾಡಿಕೊಟ್ರೆ ಇಷ್ಟನೂ ಆಗುತ್ತೆ. ಒಂದೇ ನಿಮಿಷದಲ್ಲಿ ಅವ್ರಿಗಾಗಿರೋ ಟಯರ್ಡ್ನೆಸ್ ಎಲ್ಲ ಮಾಯ ಆಗುತ್ತೆ. ನಿಮ್ಮ ಜೊತೆ ಖುಷಿಯಾಗಿ ಹೆಚ್ಚಿಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ. ವೀಕೆಂಡ್ಗಳಲ್ಲಿ ಯಾವುದಾದ್ರೂ ಸ್ಪೆಷಲ್ ಅಕೇಶನ್ಸ್ಗಳಲ್ಲಿ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೂ ಒಟ್ಟಿಗಿದ್ದಾಗ ಈ ಥರದ್ದೊಂದು ಸ್ಪೆಷಲ್ ಮಸಾಲ ಟೀನ ನೀವು ಮಾಡಿದ್ರಿ ಅಂದರೆ ಅದಂತೂ ಒಳ್ಳೆ ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ. ಹಾಗಿದ್ರೆ ಬನ್ನಿ, ಮತ್ತ್ಯಾಕೆ ತಡ, ಈ ತುಳಸಿ ಮಸಾಲ ಟೀನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ವಿಡಿಯೋನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಬನ್ನಿ ಈಗ ಮಸಾಲ ಟೀ ಮಾಡೋಣ. ಮೊದಲಿಗೆ ಈ ಮಸಾಲ ಟೀ ಮಾಡೋದಕ್ಕೆ ಒಂದು ದೊಡ್ಡ ಹಿಡಿಯಷ್ಟು ತುಳಸಿನ ತೊಗೊಂಡಿದ್ದೀನಿ. 3-4 ಪೀಸಸ್ಸಷ್ಟು ಶುಂಠಿ, ಒಂದು ಅರ್ಧ ಸ್ಪೂನಷ್ಟು ಮೆಣಸು, ಒಂದು 3 ಚಿಕ್ಕ ಪೀಸಷ್ಟು ಚಕ್ಕೆ, ಒಂದು 3 ಲವಂಗ, ಒಂದೆರಡು ಏಲಕ್ಕಿ ಕಾಯಿನ ತೊಗೊಂಡಿದ್ದೀನಿ. ಜೊತೆಗೆ 1 ಸ್ಪೂನಷ್ಟು ಟೀ ಪೌಡರ್, ರುಚಿಗೆ ತಕ್ಕಷ್ಟು ಸಕ್ಕರೆ, 1 ಕಪ್ಪಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಈಗ ಒಂದು ಪಾತ್ರೆನ ತಗೊಂಡು ಅದಕ್ಕೆ ಹಾಲನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಎತ್ತಿಟ್ಕೊಂಡಿರೋಣ. ನಂತರ ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಲೋಟದಷ್ಟು ನೀರನ್ನು ಹಾಕಿ ಕಾಯಕ್ಕಿಟ್ಕೊಳ್ಳೋಣ. ನೀರು ಕಾಯ್ತಾ ಇರಲಿ. ಅಷ್ಟೊತ್ತಿಗೆ ಒಂದು ಕುಟಾಣಿಗೆ ನಾವು ತಗೊಂಡಿರುವಂಥ ಚಕ್ಕೆ, ಲವಂಗ, ಮೆಣಸು, ಶುಂಠಿ, ಏಲಕ್ಕಿ ಕಾಯಿ ಹಾಗೆ ತುಳಸಿಯನ್ನು ಹಾಕಿ ಚೆನ್ನಾಗಿ ಜಜ್ಕೋಬೇಕು. ನೋಡಿ, ನಾನು ಈ ರೀತಿ ಈಗ ಜಜ್ಕೊಂಡಿದ್ದಾಗಿದೆ. ಈಗ ಇದನ್ನು ಕುದೀತಾ ಇರುವಂಥ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಕುದಿಸ್ಕೋಬೇಕು. ಹೀಗೆ ಒಂದೆರಡು ನಿಮಿಷ ಕುದ್ದಾದ್ಮೇಲೆ ನೋಡಿ, ತುಳಸಿ ರಸ ಎಲ್ಲ ಬಿಟ್ಕೊಂಡಿದೆ, ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಇದಕ್ಕೆ 1 ಟೀ ಸ್ಪೂನಷ್ಟು ಟೀ ಪೌಡರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದೆರಡು ನಿಮಿಷ ಆದಮೇಲೆ ನಾವು ಆಲ್ರೆಡಿ ಕಾಯಿಸಿಟ್ಕೊಂಡಿದ್ವಲ್ಲ ಹಾಲು, ಅದರಲ್ಲಿ ಒಂದು ಲೋಟ ಹಾಲನ್ನು ಹಾಕೋತಾ ಇದ್ದೀನಿ. ಜೊತೆಗೆ ನಿಮಗೆ ಸ್ವೀಟ್ ಎಷ್ಟು ಬೇಕು ಅಷ್ಟು ಸಕ್ಕರೆನ ಹಾಕ್ಕೊಳ್ಳಿ. ನಾನಿಲ್ಲಿ 2 ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ತುಳಸಿಯಲ್ಲಿ ಆ್ಯಂಟಿಬಯೋಟಿಕ್ ಪವರ್ ಇರುತ್ತೆ. ನಿಮ್ಗೆ ಯಾವಾಗಲಾದರೂ ಹುಷಾರಿಲ್ಲದೆ ಇದ್ದಾಗ, ಜ್ವರ ಬಂದಾಗ ನೆಗಡಿ, ಶೀತ, ತಲೆನೋವು, ಗಂಟ್ಲು ನೋವು, ಕೆಮ್ಮು ಈ ರೀತಿ ಏನಾದರೂ ಇದ್ದಾಗ ತುಳಸಿಯ ಮಸಾಲಾ ಟೀಯನ್ನು ಮಾಡಿ ಕುಡೀರಿ, ಬೇಗ ರಿಲೀಫ್ ಸಿಗುತ್ತೆ. ತುಳಸಿಯಲ್ಲಿರುವ ಅದ್ಭುತ ಔಷಧೀಯ ಗುಣಗಳ ಬಗ್ಗೆ ಪ್ರೀವಿಯಸ್ ವಿಡಿಯೋ ಒಂದರಲ್ಲಿ ಡೀಟೇಲ್ ಆಗಿ ಹೇಳಿದ್ದೀನಿ. ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂತಂದರೆ ಮೇಲ್ಗಡೆ ಐ ಬಟನ್ನಲ್ಲಿ ಮತ್ತು ಈ ವಿಡಿಯೋದ ಕೊನೆಯಲ್ಲಿ ಆ ವಿಡಿಯೋದ ಲಿಂಕನ್ನು ಹಾಕಿರ್ತೀನಿ. ದಯವಿಟ್ಟು ಮಿಸ್ ಮಾಡದೆ ಆ ವಿಡಿಯೋನ ನೋಡಿ. ತುಳಸಿ ಮಸಾಲಾ ಟೀಗೆ ಈಗ ಎಲ್ಲ ಹಾಕಿದಾಗಿದೆ. ಇವಾಗ ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು 2-3 ನಿಮಿಷಗಳ ಕಾಲ ಕುದಿಸ್ಕೋಬೇಕು. ಹಾಲನ್ನು ಕೂಡ ನಾವು ಆಲ್ರೆಡಿ ಕುದಿಸ್ಕೊಂಡಿದ್ವಿ, ನೀರು ಕೂಡ ಕುದ್ದಿದೆ, ಹಾಗಾಗಿ ಬೇಗನೆ ಉಕ್ಕು ಬಂದ್ಬಿಡುತ್ತೆ. ಹಾಲು, ಸಕ್ಕರೆ, ತುಳಸಿ ನೀರು ಎಲ್ಲವೂ ಕೂಡ ಚೆನ್ನಾಗಿ ಬೆರೆಯೋ ಹಾಗೆ ನಿಧಾನವಾಗಿ 2-3 ನಿಮಿಷಗಳ ಕಾಲ ಕುದಿಸ್ಕೊಳ್ಳಿ. ನೋಡಿ, ಈಗ ಚೆನ್ನಾಗಿ ಕುದ್ದಿದೆ, ಒಳ್ಳೆ ಘಮ ಕೂಡ ಬರ್ತಾ ಇದೆ. ಈಗ ಸ್ಟವ್ ಆಫ್ ಮಾಡಿ ಒಂದು ಸ್ಟ್ರೈನರಿಂದ ಟೀನ ಶೋಧಿಸ್ಕೊಂಡ್ರೆ ಬಿಸಿ ಬಿಸಿಯಾದ ಹೆಲ್ದಿ ತುಳಸಿ ಮಸಾಲಾ ಟೀ ಕುಡಿಯೋದಕ್ಕೆ ರೆಡಿಯಾಗತ್ತೆ. ಪ್ರತಿದಿನ ಒಂದೇ ರೀತಿ ಟೀ ಕಾಫಿ ಕುಡಿಯೋ ಬದಲು ಈ ರೀತಿಯಾಗಿ ವಿಶೇಷವಾಗಿ ತುಳಸಿಯನ್ನು ಬಳಸ್ಕೊಂಡು ಮಸಾಲ ಟೀನ ಮಾಡ್ಕೊಳ್ಳಿ. ರುಚಿಯಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋಸ್ ಇಷ್ಟ ಆಗ್ತಾ ಇದೆ ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ವಿಡಿಯೋಸ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ನನಗೆ ದೊಡ್ಡ ಸಪೋರ್ಟನ್ನೇ ಕೊಡುತ್ತೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಆರೋಗ್ಯವಾಗಿರಿ, ಹ್ಯಾಪಿಯಾಗಿರಿ. Thank you so much for watching.